ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ JS Gnan ಹಬ್ಗೆ ಸ್ವಾಗತ. ಇಂದು ಬಹಳ ಪ್ರಮುಖವಾದ ದಿನವಾಗಿದೆ. ಇವತ್ತು ಮೇ 5 ಅಂದರೆ ವಿಶ್ವ ಪರಿಸರ ದಿನ, ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ದಿನವಾಗಿದೆ. ಇವತ್ತಿನ ದಿನ ವಿಶ್ವ ಪರಿಸರ ದಿನದ ಬಗ್ಗೆ ಹೇಗೆ ಮಾತಾಡೋದು, ಹೇಗೆ ಭಾಷಣ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾವು ಬಹುಮುಖ್ಯ ದಿನವನ್ನು ಆಚರಿಸುತ್ತಿದ್ದೇವೆ, ಪರಿಸರ ದಿನ, ವಿಶ್ವ ಪರಿಸರ ದಿನ. ಪ್ರತಿ ವರ್ಷ ಜೂನ್ 5ರಂದು ಜಗತ್ತಿನಾದ್ಯಂತ ಪರಿಸರದ ಕುರಿತಾಗಿ ಜನರಲ್ಲಿ ಜಾಗೃತಿ ಮೂಡಿಸಲು ಈ ದಿನವನ್ನು ಆಚರಿಸಲಾಗುತ್ತದೆ. ಈ ವರ್ಷದ ಥೀಮ್ ಏನೇ ಆಗಿರಲಿ, ಸಂದೇಶ ಒಂದೇ: ನಮ್ಮ ಭವಿಷ್ಯ ಉಳಿಸಲು ಪ್ರಕೃತಿಯನ್ನು ಉಳಿಸಿ. ಪರಿಸರ ಎಂದರೇನು? ಪರಿಸರ ಎಂದರೆ ಕೇವಲ ಗಿಡ, ಮರ, ನದಿ, ಪರ್ವತ ಅಲ್ಲ. ಅದು ನಮ್ಮ ಉಸಿರಾಟ, ನಮ್ಮ ಜೀವನದ ಮೂಲ ಪ್ರಕೃತಿ, ನಮ್ಮ ಜೀವನದ ಮೂಲ ಪ್ರಕೃತಿ, ನಮ್ಮ ತಾಯಿ ಪ್ರಕೃತಿ, ನಮ್ಮ ತಾಯಿ. ನಾವು ನೀಡಿದ ಪ್ರತಿಯೊಂದು ಅವಮಾನಗಳನ್ನು ಸಹಿಸಿಕೊಳ್ಳುತ್ತಾ ನಮ್ಮ ಬದುಕನ್ನು ಮುಂದುವರಿಸುತ್ತಿದ್ದಾಳೆ. ಆದರೆ ಇಂದು ನಾವು ಏನು ಮಾಡುತ್ತಿದ್ದೇವೆ? ಮರಗಳನ್ನು ಕಡಿಯುತ್ತೇವೆ, ನದಿಗಳನ್ನು ಮಲಿನಗೊಳಿಸುತ್ತೇವೆ, ಹವಾಮಾನವನ್ನು ವಿಷಗೊಳಿಸುತ್ತಿದ್ದೇವೆ, ಪ್ಲಾಸ್ಟಿಕ್ನಿಂದ ಜಗತ್ತನ್ನೇ ಮುಳುಗಿಸುತ್ತಿದ್ದೇವೆ. ಬದಲಾಗುವ ಸಮಯ ಬಂದಿದೆ. ಇದಕ್ಕೆ ಒಂದಿಷ್ಟು ಕ್ರಮಗಳನ್ನು ಕೈಗೊಳ್ಳಬೇಕು. ಗಿಡಗಳನ್ನು ನೆಡೋಣ, ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡೋಣ, ಮರುಬಳಕೆಗೆ ಪ್ರೋತ್ಸಾಹ ಕೊಡೋಣ, ನೀರನ್ನು ಮಿತವಾಗಿ ಬಳಸಿ ಕಾಪಾಡೋಣ, ಪರಿಸರ ಸ್ನೇಹಿ ಜೀವನ ಶೈಲಿ ರೂಪಿಸಿಕೊಳ್ಳೋಣ. ನಮ್ಮಿಂದಲೇ ಬದಲಾವಣೆ ಆರಂಭವಾಗಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿ, ಶಿಕ್ಷಕ, ನಾಗರಿಕ ತಮ್ಮ ತಮ್ಮ ಮನೆ, ಶಾಲೆ, ತಮ್ಮ ತಮ್ಮ ಮನೆ, ಶಾಲೆಗಳಿಂದ ಹಾಗೂ ಸಮಾಜದಿಂದ ಪ್ರಾರಂಭಿಸಿದರೆ ಒಂದು ದಿನ ಮತ್ತೆ ಈ ಭೂಮಿಯನ್ನು ಹಚ್ಚ ಹಸುರಿನಿಂದ ಕಂಗೊಳಿಸುವಂತೆ ಮಾಡಬಹುದು. ಬನ್ನಿ, ಇಂದಿನ ಶುಭ ದಿನದಂದು ನಾವೆಲ್ಲರೂ ಒಂದೊಂದು ಗಿಡ ನೆಟ್ಟು ಪ್ರಕೃತಿ ದಿನವನ್ನು ಸಂಭ್ರಮಿಸೋಣ. ಧನ್ಯವಾದಗಳು. ಪರಿಸರ ದಿನದ ಶುಭಾಶಯಗಳು. ನಿಮಗೆಲ್ಲ ಈ ಭಾಷಣ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಸ್ ನೀವು ಮುಂದೆನೂ ನೋಡ್ಬೋದು. ಧನ್ಯವಾದಗಳು.